ಈ ದೇಶದಲ್ಲಿ ರಾಷ್ಟ್ರಪತಿಗೆ ಕಾನೂನು ಪ್ರಕ್ರಿಯೆಯಿಂದ ಜೀವಿತಾವಧಿವರೆಗೆ ರಕ್ಷಣೆ ನೀಡಲಾಗಿಲ್ಲ. ಪ್ರಧಾನಿಗೂ ಇಂಥದ್ದೊಂದು ರಕ್ಷಣೆಯನ್ನು ಒದಗಿಸಲಾಗಿಲ್ಲ. ವಿರೋಧ ಪಕ್ಷದ ನಾಯಕನಿಗೂ ಇಂತಹ ರಕ್ಷಣೆಯೇ ಇಲ್ಲ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿಗೂ ಇಂಥದ್ದೊಂದು ರಕ್ಷಣೆಯನ್ನ ಒದಗಿಸಲಾಗಿಲ್ಲ. ಆದರೆ ಅಧಿಕಾರದ ಅವಧಿಯಲ್ಲಿ ಯಾವ ತಪ್ಪು ಮಾಡಿದ್ರೂ ಕಾನೂನು ಕ್ರಮ ಕೈಗೊಳ್ಳುವುದಕ್ಕೆ ಅವಕಾಶವೇ ಇಲ್ಲದ ವ್ಯಕ್ತಿಯೊಬ್ಬರು ಈ ದೇಶದಲ್ಲಿದ್ದಾರೆ. ಅವರೇ ಮುಖ್ಯ ಚುನಾವಣಾ ಆಯುಕ್ತ. 2023ರವರೆಗೆ ಇಂತಹದ್ದೊಂದು ಕಾನೂನು ಈ ದೇಶದಲ್ಲಿ ಜಾರಿಯಲ್ಲಿಯೇ ಇರಲಿಲ್ಲ. ಆದರೆ 2023ರಲ್ಲಿ ಮುಖ್ಯ ಚುನಾವಣಾ ಆಯುಕ್ತರು ಮತ್ತು ಉಳಿದ ಇಬ್ಬರು ಆಯುಕ್ತರನ್ನು ಅವರ ಕೆಲಸ ಕಾರ್ಯಗಳಿಗಾಗಿ ಕಾನೂನು ಪ್ರಕ್ರಿಯೆಗೆ ಒಳಪಡಿಸದಂತೆ ಕಾನೂನಿನಲ್ಲಿ modi ಸರ್ಕಾರ ತಿದ್ದುಪಡಿಯನ್ನು ಮಾಡಿತು. ಯಾವುದೇ ನ್ಯಾಯಾಲಯದಲ್ಲಿ ಸಿವಿಲ್ ಅಥವಾ ಕ್ರಿಮಿನಲ್ ಕ್ರಮಗಳನ್ನು ಅವರ ವಿರುದ್ಧ ಕೈಗೊಳ್ಳಲಾಗದು ಎಂಬ ನಿಯಮವನ್ನು ಸೆಕ್ಷನ್ 16ರ ಅಡಿಯಲ್ಲಿ modi ಸರ್ಕಾರ ಜಾರಿಗೆ ತಂದಿತು. ಮೊನ್ನೆ ಮೊನ್ನೆ ಸುಪ್ರೀಂ ಕೋರ್ಟು ಈ ವಿಷಯಕ್ಕೆ ಸಂಬಂಧಿಸಿ ಕೇಂದ್ರ ಸರ್ಕಾರ ಹಾಗೂ ಚುನಾವಣಾ ಆಯೋಗಕ್ಕೆ ನೋಟಿಸು ಜಾರಿ ಮಾಡಿದೆ. ಮುಖ್ಯ ನ್ಯಾಯಾಧೀಶ ಸೂರ್ಯಕಾಂತ್ ನೇತೃತ್ವದ ಪೀಠ ಈ ಕುರಿತಂತೆ ಸಲ್ಲಿಸಲಾಗಿರುವ ಅರ್ಜಿಯ ಮೇಲೆ ವಿಚಾರಣೆ ನಡೆಸತೊಡಗಿದೆ. ಅಂದ ಹಾಗೆ ಪ್ರಶ್ನೆ ನಿಮ್ಮಲ್ಲೂ ಇರಬಹುದು, ಈ ದೇಶದ ಉಳಿದ ಯಾರಿಗೂ ಇಲ್ಲದ ಅಭೂತಪೂರ್ವ ರಕ್ಷಣೆಯೊಂದನ್ನು ಚುನಾವಣಾ ಆಯುಕ್ತರಿಗೆ modi ಸರ್ಕಾರ ನೀಡಲು ಕಾರಣ ಏನು? ಈ ಕಾಯ್ದೆಯನ್ನು ಲೋಕಸಭೆಯಲ್ಲಿ ಮಂಡಿಸುವಾಗ ವಿರೋಧ ಪಕ್ಷಗಳ 97 ಸದಸ್ಯರು ಸಸ್ಪೆಂಡ್ ಆಗಿದ್ರು. ಅವರ ಅನುಪಸ್ಥಿತಿಯಲ್ಲೇ ಈ ಕಾಯ್ದೆಯನ್ನು ಅಂಗೀಕರಿಸಲಾಗಿತ್ತು. ಇಷ್ಟೊಂದು ತರಾತುರಿಯಲ್ಲಿ ಇಂತಹದ್ದೊಂದು ಕಾನೂನು ಜಾರಿ ಮಾಡಲು modi ಸರ್ಕಾರ ಮುಂದಾದದ್ದು ಏಕೆ? rahul gandhi ಅವರ ವೋಟ್ ಚೋರಿಗೂ ಈ ಕಾನೂನಿಗೂ ಏನೆಲ್ಲ ಸಂಬಂಧ ಇದೆ? ಚುನಾವಣೆಯಲ್ಲಿ ಅಕ್ರಮವನ್ನು ನಡೆಸಲು ಚುನಾವಣಾ ಆಯುಕ್ತರಿಗೆ ಪೂರ್ಣ ಸ್ವಾತಂತ್ರ್ಯ ಕೊಡುವ ಸಂಚಿನ ಭಾಗವಾಗಿಯೇ ಈ ನಿಯಮವನ್ನು ಅಳವಡಿಸಲಾಗಿದೆಯಾ? ವೀಕ್ಷಕರೇ, ಇದು editorspick. ನಿಮಗೆ ನೆನಪಿದೆಯೋ ಗೊತ್ತಿಲ್ಲ, ಮುಖ್ಯ ಚುನಾವಣಾ ಆಯುಕ್ತರನ್ನು ಆಯ್ಕೆ ಮಾಡುವುದಕ್ಕೆ ಸುಪ್ರೀಂ ಕೋರ್ಟ್ ಮೂವರ ತಂಡವನ್ನು ಸೂಚಿಸಿತ್ತು. ಪ್ರಧಾನಮಂತ್ರಿ, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಮತ್ತು ವಿರೋಧ ಪಕ್ಷದ ನಾಯಕ, ಈ ಮೂವರು ಸೇರಿ ಮುಖ್ಯ ಚುನಾವಣಾ ಆಯುಕ್ತರು ಮತ್ತು ಇತರ ಚುನಾವಣಾ ಆಯುಕ್ತರನ್ನು ನೇಮಿಸಬೇಕು ಎಂದು ಸುಪ್ರೀಂ ಕೋರ್ಟ್ ಆದೇಶಿಸಿತು. ಆದರೆ modi ಸರ್ಕಾರ ಈ ನಿಯಮದಲ್ಲಿ ಬದಲಾವಣೆ ತಂದಿತು. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರನ್ನು ಈ ಆಯ್ಕೆ ಸಮಿತಿಯಿಂದ ಹೊರಗಿಟ್ಟಿತು. ಆ ಜಾಗಕ್ಕೆ ಕೇಂದ್ರ ಸಚಿವರನ್ನು ತಂಡಕ್ಕೆ ಸೇರಿಸಿತು. ಈ ಮೂಲಕ ಕೇಂದ್ರ ಸರ್ಕಾರಕ್ಕೆ ಈ ಆಯ್ಕೆ ತಂಡದಲ್ಲಿ ಬಹುಮತ ಲಭಿಸುವಂತಾಯಿತು. rahul gandhi ತಂಡದಲ್ಲಿ ಇದ್ರೂ ಅವರು ಈಗ ಒಂಟಿಯಾಗಿದ್ದಾರೆ. ಕೇಂದ್ರ ಸರ್ಕಾರ ಯಾರನ್ನು ಬಯಸುತ್ತದೋ ಅವರನ್ನು ಮುಖ್ಯ ಚುನಾವಣಾ ಆಯುಕ್ತರಾಗಿ ನೇಮಿಸುತ್ತೆ. ಉಳಿದ ಚುನಾವಣಾ ಆಯುಕ್ತರು ಕೇಂದ್ರ ಸರ್ಕಾರ ತೀರ್ಮಾನಿಸಿದವರೇ ಆಗ್ತಾರೆ. ಮುಖ್ಯ ಚುನಾವಣಾ ಆಯುಕ್ತರು ಮತ್ತು ಉಳಿದ ಆಯುಕ್ತರನ್ನು ಅವರ ಕಾರ್ಯನಿರ್ವಹಣೆಯ ಬಗ್ಗೆ ಜೀವಿತಾವಧಿಯವರೆಗೆ ಕ್ರಮ ಕೈಗೊಳ್ಳಲು ಸಾಧ್ಯವಾಗದಂತಹ ಕಾನೂನನ್ನು modi ಸರ್ಕಾರ ಜಾರಿಗೆ ತಂದದ್ದು 2023ರಲ್ಲಿ.
2024ರಲ್ಲಿ ಲೋಕಸಭಾ ಚುನಾವಣೆ ನಡೆದಿದೆ. ಈ ಚುನಾವಣೆಯನ್ನು ಗೆಲ್ಲಬೇಕಂದ್ರೆ ಚುನಾವಣಾ ಆಯೋಗದ ಸಹಕಾರ ಬೇಕೇ ಬೇಕು ಎಂದು modi ಸರ್ಕಾರ ಭಾವಿಸಿತ್ತು ಅಂತ ಕಾಣಿಸುತ್ತೆ. 2024ರ ಚುನಾವಣೆಯಲ್ಲಿ ವೋಟ್ ಚೋರಿ ನಡೆದಿದೆ ಎಂದು rahul gandhi ಹೇಳುವುದಕ್ಕೂ ಈ ಕಾನೂನಿಗೂ ಸಂಬಂಧ ಇರಬಹುದಾ? ಮತದಾನದಲ್ಲಿ ಅಕ್ರಮ ಮಾಡಿದವರು ಚುನಾವಣಾ ಆಯುಕ್ತರ ಮೇಲೆ ಕಾನೂನು ಕ್ರಮ ಕೈಗೊಳ್ಳದಂತೆ ಮಾಡುವುದಕ್ಕಾಗಿಯೇ 2023ರಲ್ಲಿ ತರಾತುರಿಯಲ್ಲಿ ಇಂತಹದ್ದೊಂದು ಕಾನೂನನ್ನು ರಚಿಸಲಾಗಿದೆಯಾ? 2024ರ ಲೋಕಸಭಾ ಚುನಾವಣೆಯಲ್ಲಿ bjpಗೆ ಬಹುಮತ ಲಭಿಸಿರಲಿಲ್ಲ. ಉಳಿದ ಪಕ್ಷಗಳ ಸಹಕಾರದೊಂದಿಗೆ modi ಸರ್ಕಾರ ರಚನೆಯಾಗಿತ್ತು. ಈ ಸೂಚನೆಯನ್ನು ಮೊದಲೇ modi ಸರ್ಕಾರ ಪರಿಗಣಿಸಿದೆ ಎಂದು ಕಾಣಿಸುತ್ತೆ. ಆದ್ದರಿಂದಲೇ ಚುನಾವಣಾ ಆಯುಕ್ತರ ಮೂಲಕ ಚುನಾವಣೆಯನ್ನು ಗೆಲ್ಲುವ ತಂತ್ರವನ್ನು ಅದು ಹೆಣೆದಿದೆ. ಅದಕ್ಕಾಗಿಯೇ ಈ ದೇಶದ ರಾಷ್ಟ್ರಪತಿಗೂ ಪ್ರಧಾನಿಗೂ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿಗೂ ಇಲ್ಲದ ಅಭೂತಪೂರ್ವ ರಿಯಾಯಿತಿಯನ್ನು ಚುನಾವಣಾ ಆಯುಕ್ತರಿಗೆ ಕಾನೂನು ಪ್ರಕಾರ ನೀಡಲಾಗಿದೆ. 2024ರ ಲೋಕಸಭಾ ಚುನಾವಣೆಯ ಫಲಿತಾಂಶದ ಬಳಿಕ ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ ಎಂದು ಹೇಳಿ ಅಸೋಸಿಯೇಷನ್ ಫಾರ್ ಡೆಮಾಕ್ರೆಟಿಕ್ ರಿಫಾರ್ಮ್ಸ್ ಮತ್ತು ವೋಟ್ ಫಾರ್ ಡೆಮಾಕ್ರಸಿ ಎಂಬ ನಾಗರಿಕ ಸಂಘಟನೆಗಳು ನ್ಯಾಯಾಲಯದ ಮೆಟ್ಟಲೇರಿದವು. ಚುನಾವಣಾ ಆಯೋಗವು ಮತದಾನದ ದಿನದಂದು ನೀಡಿದ ಅಂದಾಜು ಮತಗಳ ಸಂಖ್ಯೆ ಮತ್ತು ಫಲಿತಾಂಶದ ದಿನದಂದು ಎಣಿಕೆಯಾದ ಮತಗಳ ಸಂಖ್ಯೆಯ ನಡುವೆ ಸುಮಾರು 5 ಲಕ್ಷಕ್ಕೂ ಹೆಚ್ಚು ಮತಗಳ ವ್ಯತ್ಯಾಸ ಇದೆ ಎಂದು ಸಂಘಟನೆಗಳು ವಾದಿಸಿದವು. ಒಟ್ಟು 543 ಕ್ಷೇತ್ರಗಳ ಪೈಕಿ 538 ಕ್ಷೇತ್ರಗಳಲ್ಲಿ ಮತದಾನವಾದ ಮತ್ತು ಎಣಿಕೆಯಾದ ಮತಗಳ ಅಂಕಿ ಸಂಖ್ಯೆಗಳಲ್ಲಿ ವ್ಯತ್ಯಾಸ ಕಂಡುಬಂದಿದೆ ಎಂದು ಈ ಸಂಘಟನೆಗಳು ಉಲ್ಲೇಖಿಸಿದವು. ಕೆಲವು ಕ್ಷೇತ್ರಗಳಲ್ಲಿ bjp ಅಭ್ಯರ್ಥಿಗಳು ಗೆದ್ದಿರುವ ಮತಗಳ ಅಂತರಕ್ಕಿಂತಲೂ ಅಲ್ಲಿ ಕಂಡುಬಂದಿರುವ ಮತಗಳ ವ್ಯತ್ಯಾಸದ ಸಂಖ್ಯೆ ಹೆಚ್ಚಿದೆ ಎಂದು ಈ ಸಂಘಟನೆಗಳು ಹೇಳಿದವು. ಆದ್ದರಿಂದಲೇ ಚುನಾವಣೆಯಲ್ಲಿ ಅಕ್ರಮ ನಡೆಸಲಾಗಿದೆ ಎಂಬ ಅನುಮಾನ ಇದೆ. ಈ ನಡುವೆ ಇನ್ನೊಂದು ಸಂಗತಿಯು ಬಹಳ ಮುಖ್ಯ. ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ ಫಾರ್ಮ್ 17C ಅಂದ್ರೆ ಮತಗಳ ಲೆಕ್ಕ ಮತ್ತು CCTV footage ಅನ್ನು ನ್ಯಾಯಾಲಯಕ್ಕೆ ನೀಡುವಂತೆ 2024 ಡಿಸೆಂಬರ್ 9ರಂದು ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟು ಚುನಾವಣಾ ಆಯೋಗಕ್ಕೆ ಸೂಚಿಸಿತು. ಆದರೆ ಡಿಸೆಂಬರ್ 26ರಂದು ಅಂದರೆ 15 ದಿನಗಳ ಒಳಗೆ ರಾತ್ರಿ 10:23 ಕೇಂದ್ರ ಸರ್ಕಾರ ಆ ಕಾನೂನಿಗೆ ತಿದ್ದುಪಡಿ ಮಾಡಿ ಅಂತಹದ್ದೊಂದು ಮಾಹಿತಿಯನ್ನು ನೀಡಬೇಕಾಗಿಲ್ಲ ಎಂಬ ಕಾನೂನನ್ನು ಜಾರಿ ಮಾಡಿತು. ಈ ಇಡೀ ಪ್ರಕ್ರಿಯೆ ಈಗಲೂ ಅನುಮಾನಾಸ್ಪದವಾಗಿದೆ. ಡಿಸೆಂಬರ್ 17ರಿಂದ 20ರ ನಡುವೆ ತ್ವರಿತವಾಗಿ ನಿಯಮ 93ನ್ನು ಬದಲಾಯಿಸುವ ಪ್ರಸ್ತಾಪವನ್ನು ಚುನಾವಣಾ ಆಯೋಗ ಕಾನೂನು ಸಚಿವಾಲಯಕ್ಕೆ ಕಳುಹಿಸಿದೆ. ಡಿಸೆಂಬರ್ 20ರಂದು ರಾತ್ರಿ ಆ ಪ್ರಸ್ತಾಪವನ್ನು ಅಂಗೀಕರಿಸಲಾಗಿದೆ. ಈ ಮೂಲಕ ಮತಗಳ ಲೆಕ್ಕ ಮತ್ತು CCTV footage ಅನ್ನು ನೀಡಲಾಗದು ಎಂಬ ನಿಯಮವನ್ನು ಸ್ವಯಂ ಕೇಂದ್ರ ಸರ್ಕಾರ ಅಥವಾ ಚುನಾವಣಾ ಆಯೋಗ ಮಾಡಿಕೊಂಡಿದೆ. ಕೇಂದ್ರ ಸರ್ಕಾರ ಮತ್ತು ಚುನಾವಣಾ ಆಯೋಗವು ಹೇಗೆ ಮತಗಳ ಲೆಕ್ಕ ಮತ್ತು CCTV footage ಅನ್ನು ಅಡಗಿಸಲು ಕಾನೂನನ್ನು ದುರ್ಬಳಕೆ ಮಾಡಿಕೊಂಡಿದೆ ಅನ್ನೋದು ಇದರಲ್ಲಿ ಗೊತ್ತಾಗುತ್ತೆ.
ಅಂತೂ ಸುಪ್ರೀಂ ಕೋರ್ಟ್ ಇದೀಗ ಚುನಾವಣಾ ಆಯೋಗಕ್ಕೆ ನೋಟಿಸು ಜಾರಿ ಮಾಡಿದೆ. ಮುಖ್ಯ ಚುನಾವಣಾ ಆಯುಕ್ತರು ಮತ್ತು ಇತರ ಆಯುಕ್ತರನ್ನು ಕಾನೂನು ಕ್ರಮಗಳಿಂದ ಜೀವಿತಾವಧಿಯವರೆಗೆ ರಕ್ಷಣೆ ನೀಡಿದ್ದೇಕೆ ಎಂಬುದನ್ನು ವಿವರಿಸುವಂತೆ ನೋಟಿಸ್ನಲ್ಲಿ ತಿಳಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ನೋಡಿದರೆ Rahul Gandhi ಅವರ ವೋಟ್ ಚೋರಿ ಆರೋಪದ ಹಿಂದೆ ಬಲವಾದ ಸತ್ಯ ಇರುವಂತಿದೆ. ಮುಖ್ಯ ಚುನಾವಣಾ ಆಯುಕ್ತರನ್ನು ಮತ್ತು ಇತರ ಆಯುಕ್ತರನ್ನು ಅವರ ಜೀವಿತಾವಧಿಯವರೆಗೆ ಯಾವ ಕಾನೂನು ಮುಟ್ಟಬಾರದು ಎಂಬ ಆಘಾತಕಾರಿ ಕಾನೂನನ್ನು ಕೇಂದ್ರ ಸರ್ಕಾರ 2003ರಲ್ಲಿ ತರಾತುರಿಯಿಂದ ಮಾಡಿದ್ದೇಕೆ ಎಂಬ ಪ್ರಶ್ನೆ ಸಹಜವಾಗಿ ಉದ್ಭವಿಸಿದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.